ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಸರಳವಾಗಿ ನಾವು ಇಷ್ಟಪಟ್ಟಂಥವರನ್ನು ನಮ್ಮ ಬಳಿ ಒಂದು ವಶೀಕರಣ ಮಾಡಿಕೊಳ್ಳುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ಪ್ರಾಚೀನ ತಾಂತ್ರಗಾರಿಕೆಯಲ್ಲಿ ಇವತ್ತು ನಿಮಗೆ ಒಂದು ಸರಳ ಪರಿಹಾರವನ್ನು ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಹೇಗೆ ನಾವು ನಮ್ಮನ್ನು ಬಿಟ್ಟು ಹೋಗಿರೋಂಥವ್ರನ್ನ ನಾವು ಹೇಗೆ ನಮ್ಮ ಬಳಿ ಒಂದು ಬರಮಾಡ್ಕೊಳ್ಬೋದು ಅನ್ನೋಂಥದ್ದಾದರೆ, ಶನಿವಾರದ ದಿನ ಆಯಿತಾ, ನೋಡಿ ಕೇಳಿಸ್ಕೊಳ್ಳಿ, ಶನಿವಾರದ ದಿನ ಪ್ರಾತಃ ಕಾಲದಲ್ಲಿ ಸ್ನಾನಾದಿ ಕಾರ್ಯಗಳನ್ನೆಲ್ಲ ಮುಗಿಸಿದ ನಂತರ ವೀಕ್ಷಕರೇ, ನೀವು ಒಂದು ಮಾವಿನ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ ಆಯಿತಾ. ಮಾವಿನ ಗಿಡದ ಎಲೆಯನ್ನು ತೆಗೆದುಕೊಂಡು ಮಾವಿನ ಗಿಡದ ಎಲೆಯ ಮೇಲ್ಭಾಗದಲ್ಲಿ ನೀವು ನೋಡಿ, ಇಲ್ಲಿ ನಾನು ತಿಳಿಸಿರುವಂತಹ ಈ ಒಂದು ಮಂತ್ರ ಏನಿದೆ, ಓಂ ಕ್ಲೀಂ ರೀಂ ವಶಮಾನ್ಯ ಫಟ್ ಸ್ವಾಹ ಅನ್ನುವಂತಹ ಈ ಒಂದು ಸರಳವಾದಂತಹ ಮಂತ್ರವನ್ನು ಮಾವಿನ ಎಲೆಯ ಮೇಲ್ಭಾಗದಲ್ಲಿ ನೀವು ಇದನ್ನು ಬರ್ಕೊಳ್ಳಿ ವೀಕ್ಷಕರೇ, ಆಯಿತಾ. ಬರೆದ ಆದ ನಂತರ ನೀವು ನಿಮ್ಮ ಬಾಯಿಯಲ್ಲಿ ನೀವು 2 ಲವಂಗವನ್ನು ತೆಗೆದುಕೊಳ್ಳಿ ಆಯಿತಾ. ನಿಮ್ಮ ಬಾಯಿನಲ್ಲಿ 2 ಲವಂಗವನ್ನು ಇಟ್ಕೊಳ್ಳಿ. ಅದನ್ನು ಅಗಿಲಿಕ್ಕೆ ಹೋಗಬೇಡಿ ಮತ್ತು ಅದನ್ನು ನುಂಗ್ಲಿಕ್ಕೆ ಹೋಗಬೇಡಿ. ಬಾಯಿಯಲ್ಲಿ ಅಂದರೆ ಅದನ್ನು ನಾಲಿಗೆ ಮೇಲ್ಭಾಗದಲ್ಲಿ ಅದನ್ನು ಇಟ್ಕೊಂಡು ವೀಕ್ಷಕರೇ, ಈ ಮಂತ್ರವನ್ನು ನೀವು ಒಂದು 18 ಬಾರಿ ನೀವು ಉಚ್ಚಾರಣೆಯನ್ನು ಮಾಡಿ ನೀವು ಆಯಿತಾ. ಓಂ ಕ್ಲೀಂ ರೀಂ ವಶಮಾನ್ಯ ಫಟ್ ಸ್ವಾಹ ಅನ್ನಂತಹ ಒಂದು ಈ ಮಂತ್ರವನ್ನು ನೀವು 18 ಬಾರಿ ನೀವು ಉಚ್ಚಾರಣೆಯನ್ನು ಮಾಡಿ, ಉಚ್ಚಾರಣೆಯನ್ನು ಮಾಡಿದ ನಂತರ ನೀವು ಆ ಒಂದು ಬಾಯಲ್ಲಿ ಇರುವಂತಹ ಒಂದು ಲವಂಗವನ್ನು ತೆಗೆದುಬಿಟ್ಟು ವೀಕ್ಷಕರೇ, ನೀವು ಆ ಮಾವಿನ ಎಲೆಯಲ್ಲಿ ಏನು ಬರೆದಿರ್ತೀರ ಮಂತ್ರ, ಆ ಮಾವಿನ ಎಲೆಯ ಮಂತ್ರದ ಮೇಲೆ ಅದನ್ನು ಇಟ್ಬಿಟ್ಟು ಆ ಎಲೆ ಮತ್ತು ಆ ಲವಂಗವನ್ನು ಸಂಪೂರ್ಣವಾಗಿ ಅದನ್ನು ಒಂದು ಬಿಳಿಯ ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಟಿ ವೀಕ್ಷಕರೇ, ಆಯಿತಾ. ಕಟ್ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಆ ಒಂದು ಬಿಳಿ ಬಟ್ಟೆಯ ಗಂಟು ಅಂದರೆ ಆ ಮಾವಿನ ಎಲೆ ಮತ್ತು ಆ ಲವಂಗವನ್ನು ಏನು ಕಟ್ಟಿರ್ತೀರಿ ಅದನ್ನು ನಿಮ್ಮ ಮನೆಯ ಒಳಭಾಗದಲ್ಲಿ ಯಾವುದಾದ್ರೂ ಒಂದು ಮೂಲೆಯ ಒಂದು ಭಾಗದಲ್ಲಿ ಅದನ್ನು ಸಂಪೂರ್ಣವಾಗಿ ಅದನ್ನು ನೀವು ಅದನ್ನು ರಕ್ಷಣೆ ಮಾಡಿ ಇಡಿ ಅದು ಮನೆಯಲ್ಲಿ ಆಯಿತಾ. ರಕ್ಷಣೆ ಮಾಡಿ ಒಂದು 3 ದಿನ ಅದನ್ನು ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲೇ ಇಡಿ ವೀಕ್ಷಕರೇ. 3 ದಿನ ಆದ ನಂತರ ಆ ಒಂದು ಬಿಳಿ ಬಟ್ಟೆ ಗಂಟನ್ನು ತೆಗೆದುಕೊಂಡೋಗಿ ನೀವು ಹರಿಯುವಂತಹ ನೀರಿನಲ್ಲಿ ಅದನ್ನು ನೀವು ವಿಸರ್ಜನೆ ಮಾಡಿ ಬನ್ನಿ ಆಯಿತಾ. ಇದು ವಿಸರ್ಜನೆ ಮಾಡಿ ಬಂದ ಕೂಡಲೇ ನಿಮಗೆ ನೀವು ಇಷ್ಟಪಟ್ಟಂಥವರು ಅವರು ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲೇ ಇರಲಿ, ಎಂಥ ಒಂದು ಕಠಿಣ ಪರಿಸ್ಥಿತಿನಲ್ಲೇ ಇದ್ರೂ ಕೂಡ ಅವರು ಸರಳವಾಗಿ ನಿಮ್ಮ ಹತ್ರ ಅವರು ಒಂದು ವಶೀಕರಣ ಆಗೋದ್ರಲ್ಲಿ ಯಾವುದೇ ರೀತಿಯ ಒಂದು ಅನುಮಾನ ಇಲ್ಲ. ಇದು ಅತ್ಯಂತ ಪ್ರಾಚೀನವಾದಂತಹ ಒಂದು ತಂತ್ರಗಾರಿಕೆ ವೀಕ್ಷಕರೇ.
ಮಾವಿನ ಗಿಡದ ಎಲೆಯ ಮೇಲ್ಭಾಗದಲ್ಲಿ ಈ ಮಂತ್ರ ಬರೆದ್ಬಿಟ್ಟು ಬಾಯಲ್ಲಿ ನೀವು 2 ಲವಂಗವನ್ನು ಇಟ್ಕೊಂಡು 18 ಬಾರಿ ನೀವು ಆ ಮಂತ್ರ ಬಾಯಲ್ಲಿ ಈ ಲವಂಗ ಇರೋ ಹಾಗೇನೆ 18 ಬಾರಿ ಉಚ್ಚಾರಣೆಯನ್ನು ಮಾಡಿ ಆ ಲವಂಗವನ್ನು ಆ ಎಲೆಯ ಮೇಲ್ಭಾಗದಲ್ಲಿ ಇಟ್ಬಿಟ್ಟು ಒಂದು ಬಿಳಿ ಬಟ್ಟೆಯಲ್ಲಿ ಗಂಟು ಕಟ್ಟಿ ತೊಗೊಂಡೋಗಿ ನಿಮ್ಮ ಮನೆಯ ಯಾವುದಾದ್ರೂ ಒಂದು ಕಾಣದಲ್ಲೇ ಇರೋಂಥ ಜಾಗದಲ್ಲಿ 3 ದಿನ ಇಡಿ ವೀಕ್ಷಕರೇ. ಇಟ್ಟು ಬಂದ ನಂತರ ಅದನ್ನು 3 ದಿನ ಆದ ನಂತರ ಹರಿಯುವಂಥ ನೀರಿನಲ್ಲಿ ಅದನ್ನು ವಿಸರ್ಜನೆ ಮಾಡಿ ಬನ್ನಿ. ಖಂಡಿತವಾಗ್ಲೂ ನಿಮಗೆ 100ಕ್ಕೆ 100 ಭಾಗ ನಿಮಗೆ ರಿಸಲ್ಟ್ ಖಂಡಿತವಾಗ್ಲೂ ಬರುತ್ತೆ ವೀಕ್ಷಕರೇ, ಆಯಿತಾ? ಇದನ್ನು ಕೆಟ್ಟ ಉದ್ದೇಶಗಳಿಗೆ ಮಾಡಲಿಕ್ಕೆ ಹೋಗಬೇಡಿ. ನೀವಿನ್ನೂ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.